ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಸಂಬಂಧ ಅಂತ ಹೇಳಿದ್ರೆ ಯಾವುದಾದ್ರೂ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಅಜ್ಜ ಅಜ್ಜಿ ಆಗಿರ್ಬೋದು. ಈ ರೀತಿಯಾದಂಥ ಸಂಬಂಧಗಳು ನಮ್ಮ ಜೀವನದಲ್ಲಿ ನಾನಾ ರೀತಿಯಾಗಿ ಬರುತ್ತೆ. ಫ್ರೆಂಡ್ಶಿಪ್ ಕೂಡ ಬರುತ್ತೆ ಸ್ಕೂಲ್ಗೆ ಹೋದಾಗ, ಕಾಲೇಜ್ಗೆ ಹೋದಾಗ. ಸೊ ಈ ರೀತಿ ಸಂಬಂಧಗಳು ನಮ್ಮ ಭವಿಷ್ಯದಲ್ಲಿ ಯಾವ ಅಂದರೆ ಪರಿಣಾಮಗಳನ್ನು ಬೀರುತ್ತಾ ಅಂತ?
ಅದು ಖಂಡಿತವಾಗಿ ಬೀರುತ್ತೆ ಮೇಡಮ್. ಎಲ್ಲ ವೀಕ್ಷಕರಿಗೆ ಮುರಳಿಯ ಪ್ರೀತಿಯ ನಮಸ್ಕಾರಗಳು. ಸಂಬಂಧ ಅನ್ನೋದು ನಮ್ಮ ಲೈಫಲ್ಲಿ ಒಂದು ಬೆಸ್ಟ್ ಫೌಂಡೇಶನ್ ಅಂತಾನೆ. ನಾನು ತುಂಬ ಚೆನ್ನಾಗಿ ಬೆಳೆಯೋಕ್ಕಾಗಿರ್ಬೋದು, ತುಂಬ ಸಂತೋಷವಾಗಿರಬೇಕು ಅಥವಾ ಆರೋಗ್ಯವಾಗಿರಬೇಕು, ಎಲ್ಲದಕ್ಕೂ ಸಂಬಂಧ ತುಂಬ ಇಂಪಾರ್ಟೆಂಟ್. ಇವತ್ತು ಎಲ್ಲರೂ ಕೂಡ ಹೆಚ್ಚಿನದಾಗಿ ಬಯಸೋದೇನಪ್ಪ ಅಂದರೆ ನಾನು ಇಂಡಿಪೆಂಡೆಂಟ್ ಆಗಿರಬೇಕು ಅಂತ. ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿಯೂ ಕೂಡ ನಾನು ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋ ತಾಟೆ ಇರುತ್ತೆ. ಸೊ ಇವಾಗ ಸಂಪಾದನೆ ನಾನು ಸ್ವತಃ ಮಾಡ್ತಾ ಇದ್ದೀನಿ, that is called independent earning ಅಂತ ಕರೀತಾರೆ. ಸೊ ಎಲ್ಲರೂ ಕೂಡ ಕೆಲಸ ಮಾಡಬೇಕು ದುಡಿಮೆಗೋಸ್ಕರ, ಅದು ನಮಗೆ ಗೊತ್ತಿದೆ. ಹಂಗಂತ ಹೇಳಿ ನಂದು ವೈಫ್ದು ಯಾವುದೇ ರೀತಿಯಾದಂತಹ ವ್ಯವಹಾರ ಒಂದಿರಲ್ಲ, ನಮ್ಮದು ಬೇರೆ ಬೇರೆನೇ ಆಗಿರುತ್ತೆ. ಅಪ್ಪ ಅಥವಾ ಮಕ್ಕಳ ನಡುವೆ ಇರುವಂಥ ವ್ಯವಹಾರ ಬೇರೆ ಬೇರೆನೇ. ಸೊ ಎಲ್ಲ ಇಂಡಿಪೆಂಡೆಂಟ್ ಆಗಬೇಕು, ಇಂಡಿಪೆಂಡೆಂಟ್ ಆಗಬೇಕು ಅಂತ ಹೊರಡ್ತಾ ಇದ್ದಾರೆ. ಈ ಜರ್ನಿಯಲ್ಲಿ ಮೂರು ಅಂಶಗಳನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ನೆನ್ಪಿಟ್ಕೊಳ್ಬೇಕು. ಈ ಜರ್ನಿ ಅಂತ ಹೇಳಿದ್ರೆ ಸಂಬಂಧಗಳ ಅನ್ನೋ ಒಂದು ಜರ್ನಿ ಅಂತ ಏನು ಬರುತ್ತೆ. ಸೊ ಇಲ್ಲಿ ಮೂರು ವಿಚಾರಗಳು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ನಡೆದಂತಹ ಕೆಲವು ವಿಚಾರಗಳನ್ನು ಕೆಲವೊಬ್ಬರು ಈಸಿಯಾಗಿ ಮರೆತು ಬಿಡ್ತಾರೆ. ಓಕೆ, ತಮ್ಮ ಜೀವನದಲ್ಲಿ ಇಷ್ಟು ಉದ್ದಗಲಕ್ಕೂ ನಡ್ಕೊಂಡ್ಬಂದಂಥ ಜೀವನದಲ್ಲಿ ಕೆಲವೊಂದು ವಿಷಯಗಳನ್ನು ಮುರ್ಕೊಂಡು ಬಿಡ್ತಾರೆ. ಮತ್ತು ಇನ್ನು ಕೆಲವು ವಿಷಯಗಳು ಅಂತ ಬಂದಾಗ ಮೆರೆಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಮೂರು ಪದಗಳು ಹೇಳಬೇಕಪ್ಪ ಅಂದರೆ ಮರೆಯುವುದು, ಮತ್ತು ಮುರಿಯುವುದು, ಮತ್ತು ಮೆರೆಯುವುದು. ಈ ಮೂರು ಗುಣಗಳನ್ನು ಮನುಷ್ಯ ಎಲ್ಲಿ ಬಳಕೆ ಮಾಡಬೇಕು ಮತ್ತು ಎಲ್ಲಿ ಬಳಕೆ ಮಾಡಬಾರ್ದು ಅನ್ನೋ ಒಂದು ಸಂಪೂರ್ಣ ಜ್ಞಾನ ಅವನಿಗೆ ಇರಬೇಕಾಗುತ್ತೆ. ಸೊ ಈ ಮೂರು ವಿಚಾರಗಳ ಅರಿವು ಯಾವೊಬ್ಬ ವ್ಯಕ್ತಿಗೆ ಇರಲ್ಲ, ಅವನು ತನ್ನ ಜೀವನದಲ್ಲಿ ಅಂದರೆ ಫ್ಯಾಮಿಲಿ ಲೈಫ್ ಆಗಿರ್ಬೋದು ಅಥವಾ ವರ್ಕ್ ಲೈಫ್ ಆಗಿರ್ಬೋದು ಅಥವಾ ಸೋಷಿಯಲ್ ಲೈಫ್ ಆಗಿರ್ಬೋದು, ಇಲ್ಲಿ ಇವುಗಳ ಮಾಹಿತಿ ಸಂಪೂರ್ಣವಾಗಿ ಸತ್ಯದ ವಿಚಾರಗಳನ್ನು ಅವನು ಅರ್ಥಕೊಳ್ಳದೇ ಇರುವ ಕಾರಣ ಲೈಫಲ್ಲಿ ತುಂಬ ಕಷ್ಟಪಡ್ತಾ ಇರ್ತಾನೆ. ಆದರೆ ಅವನು ಇಂಡಿಪೆಂಡೆಂಟಾಗಿ ಬಾಳ್ಬೇಕಂತ ಆಸೆ ಇದೆ, ಆದರೆ ಈ ಮೂರು ಕ್ವಾಲಿಟಿಗಳು ಅವನು ಎಲ್ಲಿ ಬಳಕೆ ಮಾಡ್ಕೊಳ್ಬೇಕು ಅಥವಾ ಎಲ್ಲಿ ಬಳಕೆ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ಸಂಪೂರ್ಣ ಅರಿವು ಅವ್ರಿಗೆ ಇರಲಿಕ್ಕಿಲ್ಲ. ಸೊ ಹಂಗಾಗಿ ಎಲ್ಲ ರೀತಿಯಾದಂಥ ಸಂಬಂಧಗಳಲ್ಲಿ ಅವರು ಪ್ರಾಬ್ಲಮ್ಗಳನ್ನು ಫೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ನಾನು ಇವತ್ತಿನ ಸಂಚಿಕೆಯಲ್ಲಿ ಈ ರೀತಿಯಾದಂಥ ಮೂರು ಪದಗಳ ಒಂದು ವರ್ಣನೆಯನ್ನು ಅಥವಾ ಒಂದು ಮಾಹಿತಿಯನ್ನು ತುಂಬ ಡೀಟೇಲ್ ಆಗಿ ಕೊಡ್ತೀನಿ. ಆವಾಗ ತನ್ನ ಸ್ವತಃ ಲೈಫಲ್ಲಿ, ಫ್ಯಾಮಿಲಿ ಲೈಫಲ್ಲಿ ಮತ್ತು ಸೊಸೈಟಿ ಲೈಫಲ್ಲಿ ಈ ಮೂರು ವಿಚಾರಗಳನ್ನು ನಾನು ಯಾವ ರೀತಿ ಬಳಕೆ ಮಾಡ್ಕೊಳ್ಬೇಕು, ಮಾಡ್ಕೊಳ್ಬಾರ್ದು ಅನ್ನೋ ಕ್ಲಾರಿಟಿ ಬಂದಾಗ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಸಂಬಂಧಗಳಿಗೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಸ್ಗಳನ್ನು ನಾವು ಫೇಸ್ ಮಾಡಲಿಕ್ಕಿಲ್ಲ. ಓಕೆ, ನಾನು ಮೊದಲನೇದಾಗಿ ಹೇಳ್ತೀನಿ ಮರೆಯುವಂಥದ್ದು ಅಂತ.
ಸೊ ಕೆಲವೊಬ್ಬ ವ್ಯಕ್ತಿ ಜೀವನದಲ್ಲಿ ತುಂಬ ಸಾಧನೆ ಮಾಡ್ತಾನೆ. ಸೊ ಅವನಿಗೆ ಇವಾಗ ಒಂದು 25 ವರ್ಷ ಇರ್ಬೋದು ಅಥವಾ 35 ವರ್ಷ ಇರ್ಬೋದು. ಸಾಧನೆ ಮಾಡ್ತಾ ಇದ್ದಾರೆ ಅಂತ ಆದಾಗ ಚಿಕ್ಕ ವಯಸ್ಸಿನಿಂದ ಸಾಧನೆಗೆ ಬೇಕಾಗಿದ್ದಂತಹ ಎಲ್ಲ ವಿಚಾರಗಳನ್ನು ಯಾರು ಕಲಿಸಿಕೊಟ್ರು, ಪೂರಕವಾದಂತಹ ವಾತಾವರಣವನ್ನು ಯಾರು ಕೊಟ್ಟರು, ನಮಗೆ ಯಾರು ಹೆಲ್ಪ್ ಮಾಡಿದರು, ನಮ್ಗೆ ಯಾರೆಲ್ಲ ನಾವು ಕಷ್ಟ ಕಾಲದಲ್ಲಿ ನಮ್ಮನ್ನು ಮೇಲೆತ್ತಿದ್ರು, ಈ ರೀತಿಯಾದಂಥ ಕೆಲವು ವಿಚಾರಗಳನ್ನು ಮರೆತು ಬಿಡುತ್ತಾರೆ. ಇದನ್ನು ನಾವು ಮರೆಯಂಗಿಲ್ಲ ಲೈಫಲ್ಲಿ. ಸೊ ಇದಕ್ಕೆ ಈ ರೀತಿಯಾದಂಥ ಸಹಾಯಗಳನ್ನು ನಮ್ಮ ಜೊತೆ ಇದ್ದಂತಹ ವ್ಯಕ್ತಿಗಳಿಗೆ ನಾನು ಯಾವಾಗ ಅವ್ರು ಮಾಡಿದ ಎಲ್ಲದನ್ನೂ ಕೂಡ ಮರೆತಿದ್ದೀನಿ ಅಂತ ನಾನು ಅವ್ರ ಕಣ್ಣಿಗೆ ಕಾಣಿಸ್ತಾ ಹೋಗ್ತೀನಿ, ಅವ್ರ ಮನಸ್ಸಿಗೆ ನೋವಾಗ್ತಾ ಹೋಗುತ್ತೆ. ಸೊ ನಾನು ಇವಾಗ ರೀಸೆಂಟಾಗಿ ಜೀವನದಲ್ಲಿ ಅರ್ಥ ಮಾಡ್ಕೊಂಡಿದ್ದು ಏನಪ್ಪ ಅಂತ ಹೇಳಿದ್ರೆ, ಗುರು ಅಂದ್ರೇ ಒಂದು ಭಾವನೆ ಅಂತ. ಗುರು ಅಂದರೆ ಕತ್ತಲೆಯಿಂದ ಬೆಳಕಿನೆಡೆ ಕರ್ಕೊಂಡು ಹೋಗುವಂಥದ್ದು, ತಮ್ಮ ಜೀವನದಲ್ಲಿ ನಮಗೆ ಒಂದು ದಾರಿನ ತೋರಿಸುವಂಥದ್ದು, ಇದರದ ಏನೇನೋ ಕಲ್ಪನೆಗಳು ನಮಗಿದೆ. ಹೌದು, ಅವೆಲ್ಲವೂ ಸತ್ಯವೂ ಹೌದು, ಇಲ್ಲ ಅಂತಲ್ಲ. ಆದರೆ ಗುರು ಅಂದರೆ ಒಂದು ಭಾವನೆ. ನನ್ನ ಭಾವನೆ ನನ್ನ ಜೊತೆಯವ್ರ ಜೊತೆ ಯಾವ ರೀತಿ ಇದೆ ಅದ್ರ ಪ್ರಕಾರವಾಗಿ ನನಗೆ ರೆಸ್ಪಾನ್ಸ್ ಆಗಲಿ ಒಂದು ರಿಯಾಕ್ಷನ್ಸ್ ಆಗಲಿ ಸಿಗ್ತಾ ಹೋಗುತ್ತೆ. ಯಾವಾಗ ನನ್ನ ಅಪ್ಪ ಅಮ್ಮ, ನನ್ನ ಟೀಚರ್ಸು, ನನ್ನ ಅಣ್ಣ ತಮ್ಮಂದರು, ಅಕ್ಕ ತಂಗಿರುಗಳು ನನಗೆ ತುಂಬ ಸಪೋರ್ಟಿವ್ ಆಗಿ ನಾನು ಗೆಲ್ಲ ತನಕ ಸಹಾಯ ಮಾಡಿರ್ತಾರೆ ಅಲ್ವಾ. ಸೊ ಕೆಲವೊಂದು ಸತಿ ನಾವು ಅದೆಲ್ಲ ವಿಚಾರಗಳನ್ನು, ಅದೆಲ್ಲ ಘಟನೆಗಳನ್ನು ಮರ್ತು ಬಿಡ್ತೀವಿ. ಸೊ ಅವ್ರ ಮುಂದೆ ನಾವು ಮರ್ತಿದ್ದೀವಿ ಅಂತ ತೋರಿಸ್ಕೊಂಡಾಗ ಅವರು ಮುರಳಿ ಈ ಥರ ಮಾಡಿದ ಅಥವಾ ಒಬ್ಬ ವ್ಯಕ್ತಿ ಈ ಥರ ಮಾಡಿದ ಅಂತ ಹೇಳಿ ಅವ್ರ ಮನಸ್ಸಿಗೆ ತುಂಬ ನೋವಾಗ್ಬಿಡುತ್ತೆ. ಯಾವಾಗ ನನ್ನಿಂದ ನನಗೆ ಗೊತ್ತಾಗ್ದೇನೆ ಇನ್ನೊಂದು ಮನಸ್ಸಿಗೆ ನೋವು ಮಾಡ್ತಾ ಹೋಗ್ತೀನಿ, ಅಲ್ಲಿಂದ ರಿಲೇಷನ್ಶಿಪ್ ಗ್ಯಾಪ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದು ಮೊದಲನೇದಾಗಿ ಅಪ್ಪ ಅಮ್ಮನಲ್ಲಿ ನಾವೇನಾದರೂ ರಿಲೇಷನ್ಶಿಪ್ ಗ್ಯಾಪ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡು ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿಂದ ನಮ್ಮ ಅನಾರೋಗ್ಯ ಹಾಗೂ ನಮ್ಮ ಸಂಪತ್ತಿಗೆ ಹೊಡೆತ ಬೀಳಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದು ಸೈಕಾಲಜಿಯಲ್ಲಿ ಒಂದು ಡೀಪ್ ಸೀಕ್ರೆಟ್ ನಾನು ಇವತ್ತು ಹೇಳ್ತಾ ಇರುವಂಥದ್ದು. ಯಾವೊಬ್ಬ ವ್ಯಕ್ತಿ ಅಮ್ಮನ ಜೊತೆ ಸಂಬಂಧಗಳನ್ನು ಸರಿಯಾಗಿ ಇಟ್ಕೊಂಡಿರಲ್ಲ, ಅವರಿಗೆ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ಗಳು ಲೈಫ್ ಟೈಮ್ ಬರ್ತಾನೆ ಹೋಗುತ್ತೆ. ಅವ್ರು ಯಾವ ಫ್ರೆಂಡ್ ಜೊತೆ ಹೋದರೂ ಅವರಿಗೆ ಒಂದು ರೆಸ್ಪೆಕ್ಟ್ ಇರಲ್ಲ. ಯಾವುದೇ ರೀತಿಯಾದಂಥ ಕೆಲಸ ಮಾಡುವಂಥ ವಾತಾವರಣದಲ್ಲಿ ಅಥವಾ ಕಂಪನಿಗಳಲ್ಲಿ ಅವರಿಗೆ ರೆಸ್ಪೆಕ್ಟ್ ಸಿಗ್ತಾ ಇರಲ್ಲ. ಈ ರೀತಿಯಾದಂಥ ಪ್ರಾಬ್ಲಮ್ಗಳು ಅವ್ರಿಗೆ ಮತ್ತೆ ಬರ್ತಾನೆ ಇರುತ್ತೆ. ಅವ್ರ ಮನಸ್ಸಲ್ಲಿ ಒಂದಿರುತ್ತೆ, ಯಾರೋ ನನಗೆ ವ್ಯಾಲ್ಯೂ ಮಾಡಲ್ಲ, ಯಾರೋ ನನಗೆ ರೆಸ್ಪೆಕ್ಟ್ ಮಾಡಲ್ಲ, ಯಾರೋ ನಾನು ಏನೇ ಐಡಿಯಾ ಕೊಟ್ಟರು ಕೂಡ ರಿಜೆಕ್ಟ್ ಮಾಡ್ತಾರೆ, ನನ್ನ ಕನ್ಸಿಡರೇಷನ್ಗೆ ತೊಗೊಳಲ್ಲ, ಈ ರೀತಿ ಯಾರೂ ಸರಿ ಇಲ್ಲ ಅನ್ನೋ ಒಂದು ಭಾವನೆಗೆ ಬಂದ್ಬಿಡ್ತಾರೆ. ಅಂದರೆ ಅವ್ರ ಜೀವನದಲ್ಲಿ ಒಂದು ಹಂತವನ್ನು ತಲುಪ್ತಾರೆ. ಹಂತವನ್ನು ತಲುಪಿದ ಮೇಲೆ ಜೀವನದಲ್ಲಿ ಯಾರೋ ನನಗೆ ಸಹಾಯ ಮಾಡಿದ್ರು ಅನ್ನೋದನ್ನ ಮರ್ತೋಗ್ಬಿಡ್ತಾರೆ.
ಓಕೆ.
ಸೊ ಆ ರೀತಿ ಮರ್ತೋದಾಗ ಏನಾಗುತ್ತೆ, ಅಲ್ಲಿಂದ ಮನಸ್ಸಿಗೆ ನೋವಾಗಿರುತ್ತೆ. ಅದು ಅಮ್ಮನೇ ಇರ್ಬೋದು, ಅಪ್ಪನೇ ಇರ್ಬೋದು, ಅಣ್ಣ ತಂಗಿನೇ ಇರ್ಬೋದು. ಇಲ್ಲಿ ಮೊದಲನೇದಾಗಿ ಅಮ್ಮ ಏನಾದರೂ ಅಮ್ಮ ನನಗೆ ಮಾಡಿದಂಥ ಸಹಾಯಗಳನ್ನು ನಾನು ಮರ್ತುಬಿಟ್ಟೆ ಅಂತ ಹೇಳಿದ್ರೆ ನನ್ನ ಎಲ್ಲ ರಿಲೇಷನ್ಶಿಪ್ಗಳು ಚೆನ್ನಾಗಿರಲ್ಲ. Because ಇಲ್ಲಿ ಅಮ್ಮ ನನ್ನ ಮೇಲೆ ಅನ್ಹ್ಯಾಪಿ ಆಗಿರ್ತಾರೆ ಅಂತ.
ಓಕೆ, ಅದೇ ರೀತಿ ನನ್ನ ಲೈಫಲ್ಲಿ ತುಂಬ ಕೆಲಸಗಳನ್ನು ಮಾಡ್ತಾ ಇದ್ದೀನಿ, ಎಲ್ಲ ರೀತಿಯಾದಂಥ ಬೆಳವಣಿಗೆ ಆಗಬೇಕಂತ ತುಂಬ ಆಸೆ ಇದೆ, ಕನಸಿದೆ, ಎಲ್ಲ ಗುರಿಗಳು ಇದ್ದಾವೆ. ಆದರೆ ನಾನು ನಮ್ಮ ಅಪ್ಪ ಮಾಡಿದಂತಹ ಎಲ್ಲ ವಿಚಾರಗಳನ್ನು ಮರ್ತುಬಿಟ್ಟೆ ಇವಾಗ ಅಂದರೆ ಅವ್ರಿಗೆ ಏನೋ ಒಂದು ವಿಚಾರದಲ್ಲಿ ಅಂದ್ಬಿಡೋದು, ಅವ್ರ ಮನನ ನೋಯಿಸ್ಬಿಡೋದು ಅಂತ ಮಾಡ್ತಾ ಹೋದರೆ ಅವ್ರ ಮನಸ್ಸು ನೊಂದ್ಕೊಂಡ್ಬಿಡುತ್ತೆ. ಅವ್ರು ಯಾವಾಗ ಮಗು ಮೇಲೆ ಅಥವಾ ಮಗನ ಮೇಲೆ ನೊಂದ್ಕೊಳ್ತಾ ಹೋಗ್ತಾರೆ, ಆವಾಗ ನಮಗೆ ಸಂಪತ್ತು ಅನ್ನೋದು ಅಟ್ರಾಕ್ಟ್ ಆಗ್ತಾ ಇರಲ್ಲ ಲೈಫಲ್ಲಿ. ಸೊ ಇದೆಲ್ಲದೂ ಒಂದು ಡೀಪ್ ಲೆವೆಲ್ ಸೈಕಾಲಜಿ ಅಂತ ಹೇಳ್ತೀವಿ. ಇದನ್ನು ನಾವು ಸ್ಪಿರಿಚುಯಾಲಿಟಿಯಲ್ಲಿ ಪಾಪಗಳು, ಕರ್ಮಗಳು ಮತ್ತು ಪುಣ್ಯಗಳು ಅಂತ ಕರೆದ್ಬಿಡ್ತೀವಿ. ಸೊ ಇದು ಎಲ್ಲನೂ ನಮ್ಮ ಬ್ರೈನಲ್ಲಿ ಯಾವ ರೀತಿಯಾದಂತಹ ಒಂದು ವಾತಾವರಣ ಸೃಷ್ಟಿಯಾಯಿತು, ಯಾವ ರೀತಿಯಾದಂತಹ ಒಂದು ಮೆಮೊರಿ ಫಾರ್ಮೇಷನ್ ಆಯಿತು ಅನ್ನೋದು ನಮ್ಮ ನೆಕ್ಸ್ಟ್ ಕ್ಷಣಗಳನ್ನು ನಿರ್ಣಯ ಮಾಡ್ತಾ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ನಡೆದು ಬಂದಂತಹ ಎಲ್ಲ ವಿಚಾರಗಳನ್ನು ಕಾನ್ಷಿಯಸ್ ಲೆವೆಲಲ್ಲಿ ಇಟ್ಕೊಂಡಿರಬೇಕು ಅಂತ, ಅಂದರೆ ಪ್ರಜ್ಞಾವಂತಿಕೆಯಿಂದ ಜೀವನ ಮಾಡ್ತಾ ಇರಬೇಕು ಅಂತ. ಯಾವುದೋ ಒಂದ್ಸತಿ ನಾನು ಬೆಳೆದಿದ್ದೀನಿ ಅನ್ನೋ ಒಂದು ಫೀಲಿಂಗ್ ಬಂದು ನಾನು ಅಚೀವ್ಮೆಂಟ್ ಮಾಡಿಬಿಟ್ಟಿದ್ದೀನಿ, ನಾನು ಇಂಡಿಪೆಂಡೆಂಟ್ ಆಗಿಬಿಟ್ಟಿದ್ದೀನಿ ಅಂದ್ಕೊಂಡಿದ್ದು ನಾನು ರೀಚ್ ಆಗಿಬಿಟ್ಟಿದ್ದೀನಿ ಅಂದ ತಕ್ಷಣ ಜೀವನದಲ್ಲಿ ಆಗೋಗಿರುವಂತಹ ಎಲ್ಲ ವಿಚಾರಗಳು ನನಗೆ ಪೂರಕವಾಗಿದ್ದಂಥವು, ನನ್ನನ್ನು ಮೇಲೆ ತಂದಂಥವುಗಳನ್ನು ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳನ್ನು ನಾನು ಮರ್ತುಬಿಟ್ರೆ, ಆ ಸಹಾಯಗಳನ್ನು ಮರ್ತುಬಿಟ್ರೆ ನನ್ನ ಲೈಫಲ್ಲಿ ಮತ್ತೆ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಅಲ್ಲಿ ಎಲ್ಲ ರೀತಿಯಾದಂಥ ಒಂದು ಸಂಬಂಧಗಳ ಬಿರುಕು ಸ್ಟಾರ್ಟ್ ಆಗೋಗ್ಬಿಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಮರೆಯೋದು ಒಂದು ಲೆಕ್ಕ ಆದ್ರೆ that is a one part ನಮಗೆ ಸಂಬಂಧನ ಸರಿಪಡಿಸ್ಕೋಬೇಕು ಅಂದ್ರೆ. ಇನ್ನೊಂದು ಹೇಳಿದ್ರೆ ತಾಯಿಯ ಜೊತೆ ಸಂಬಂಧ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಭವಿಷ್ಯನ ನಿರ್ಧಾರ ಮಾಡುತ್ತೆ ಅಂತ. ಸೊ ತಾಯಿ ಜೊತೆ ಸಂಬಂಧವನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರೆ ಎಲ್ಲಾ ಸಂಬಂಧನೂ ಮ್ಯಾನೇಜ್ ಮಾಡಬಹುದಾ ಹಾಗಿದ್ರೆ?
ಹೌದು, ಯಾವ ಒಬ್ಬ ವ್ಯಕ್ತಿ ತಾಯಿ ಜೊತೆ ಒಂದು ಸಂಬಂಧವನ್ನು ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಅವರಿಗೆ ಸಂಪೂರ್ಣವಾದಂಥ ಕ್ಲಾರಿಟಿ ಇರುತ್ತೆ, ಅವರು ಆ ಜೀವನದಲ್ಲಿ ಅನುಭವಿಸ್ತಾ ಇರ್ತಾರೆ, ಅವರನ್ನು ಎಲ್ಲರೂ ಗೌರವಿಸ್ತಾ ಇರ್ತಾರೆ, ಅವರನ್ನ ಎಲ್ಲರೂ ಪ್ರೀತಿಸ್ತಾ ಇರ್ತಾರೆ. ಯಾರು ತನ್ನ ತಾಯಿಯ ಜೊತೆ ಕೆಲವೊಂದು ಸತಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವ್ರಿಗೆ ಪೇಯ್ನ್ಸ್ಗಳನ್ನು ಕೊಟ್ಟು ಅಲ್ಲಿಂದ ಒಂದು ಗ್ಯಾಪ್ ಕ್ರಿಯೇಟ್ ಆಗಿರುತ್ತೆ ಅಲ್ಲ, ಆ ವ್ಯಕ್ತಿಗೆ ಪ್ರಪಂಚದಲ್ಲಿ ಅಥವಾ ಫ್ರೆಂಡ್ ಸರ್ಕಲಲ್ಲಿ ಎಲ್ಲ ರೀತಿಯಾದಂಥ ಪ್ರಾಬ್ಲಮ್ಸ್ಗಳು ಒಂದಲ್ಲ ಒಂದು ವೇಯಲ್ಲಿ ಕ್ರಿಯೇಟ್ ಆಗ್ತಾನೆ ಇರುತ್ತೆ. ಆದರೆ ಇದು ಕಂಡುಹಿಡಿಯೋಕ್ಕೆ ಆಗದೇ ಇರುವಂತಹ ಒಂದು ಮರ್ಮ ಏನಲ್ಲ, ಇದು very very simple concept. So ಇವಾಗ ನಾನು ಏನು ಹೇಳ್ತಾ ಇದ್ದೀನಿ, ಪಾಸಿಟಿವ್ ಆಗಿರಿ ಅಂತ ಹೇಳ್ತೀನಿ. ಅಂದರೆ ನಮಗೆ ಸಹಾಯ ಮಾಡಿದಂತಹ ಎಲ್ಲ ವಿಚಾರಗಳನ್ನೂ ನಾವು ನೆನ್ಪಿಟ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅದು ಕಾನ್ಷಿಯಸ್ನೆಸ್ಸಲ್ಲಿ ಇದ್ದಾಗ ನಮಗೇನಾಗುತ್ತೆ, ನಾಳೆ ಯಾವುದೋ ಒಬ್ಬ ವ್ಯಕ್ತಿ ಸಂಬಂಧಿಯಾಗಿ ಬಂದರೆ, ಅದು ನನ್ನ ವರ್ಕ್ ಪ್ಲೇಸಲ್ಲಿರ್ಬೋದು ಅಥವಾ ಫ್ರೆಂಡೇ ಆಗಿರ್ಬೋದು, ಅವರು ಕೂಡ ನನಗೆ ಪಾಸಿಟಿವ್ ಆಗಿನೇ ಸಹಾಯ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾರೆ. ಆವಾಗ ನನ್ನ ಲೈಫಲ್ಲಿ ಇನ್ನೂ ಏಳಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನು ನನ್ನ ಹಿಂದೆ ಅಂದರೆ ಇದುವರೆಗೂ ಸಾಧನೆ ಮಾಡೋಕ್ಕೆ ಬೇಕಾದಂಥ ಎಲ್ಲ ವ್ಯಕ್ತಿಗಳು ಮಾಡಿದಂಥ ಸಹಾಯವನ್ನು ಯಾವಾಗ ಮರಿತಾ ಹೋಗ್ತೀನಿ, ಆಮೇಲೆ ನನಗೆ ನೆಕ್ಸ್ಟ್ ಯಾವುದೇ ರೀತಿಯಾದಂಥ ಸಪೋರ್ಟ್ ಸಿಸ್ಟಮ್ ನನ್ನ ಲೈಫಲ್ಲಿ ಸಿಕ್ಕಲ್ಲ.
ಹ್ಮ್. ಹ್ಮ್.
ಯಾಕೆ ಅಂದರೆ ನಮ್ಮ ಬ್ರೈನ್ ಯಾವ ವಿಚಾರಗಳನ್ನು ನಾವು ತುಂಬ ಸಂತೋಷದಾಯಕವಾಗಿ, ತೃಪ್ತಿದಾಯಕವಾಗಿ ಸ್ವೀಕರಿಸಿರ್ತೀವಿ, ಅದೇ ರೀತಿಯಾದಂಥ ವಿಚಾರಗಳು ನಮಗೆ ಮರುಕಳಿಸ್ತಾ ಹೋಗ್ತಾ ಹೋಗುತ್ತೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಇಲ್ಲಿ ಅಮ್ಮನ ಜೊತೆ ಯಾರೆಲ್ಲ ರಿಲೇಷನ್ಶಿಪ್ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಸೊ ಆ ವ್ಯಕ್ತಿಗಳು ಜೀವನದಲ್ಲಿ ಬರುವಂತಹ ಎಲ್ಲ ಸಂಬಂಧಗಳನ್ನು ತುಂಬ ಚೆನ್ನಾಗಿ ನಿಭಾಯಿಸೋಕ್ಕಾಗುತ್ತೆ ಅನ್ನೋದು ಒಂದು ಆಸ್ಪೆಕ್ಟ್.
ಹ್ಮ್. ಹ್ಮ್. ಓಕೆ.
ಇನ್ನೊಂದು ಆಸ್ಪೆಕ್ಟ್, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮ ಅಮ್ಮ ಆಗಿರ್ಬೋದು, ಅಪ್ಪಾಜಿ ಆಗಿರ್ಬೋದು, ನಮಗೆ ತುಂಬ ಬೇಜಾರು ಮಾಡಿರ್ತಾರೆ, ನೋವು ಮಾಡಿರ್ತಾರೆ, ಅದೂ ಕೂಡ ನಮ್ಮ ಬ್ರೈನಲ್ಲಿ ಸ್ಟೋರ್ ಆಗಿಬಿಟ್ಟಿರುತ್ತೆ.
ಓಕೆ. ಹ್ಮ್.
ಸೊ ಆವಾಗ ಆ ಘಟನೆಗಳು ಕೂಡ ನೆನಪು ಬರ್ತಿರ್ತವೆ ನಮಗೆ.
ಹ್ಮ್.
ಅಂದರೆ ನಮ್ಮ ಜೀವನದಲ್ಲಿ ಯಾವುದನ್ನ ಮರಿಬೇಕಂತನೂ ಗೊತ್ತಿರಬೇಕು, ಯಾವುದನ್ನ ಮರಿಬಾರ್ದಂತನೂ ಗೊತ್ತಿರಬೇಕು. ಸೊ ಇಲ್ಲಿ ನನ್ನ ಜೀವನದಲ್ಲಿ ಆದಂಥ ತಪ್ಪು ಘಟನೆಗಳು ಅವ್ರಿಗೆ ಅವ್ರು ಮಾಡಿದ್ದೇ ಬೆಸ್ಟ್ ಇರ್ಬೋದು, ಬಟ್ ನಾನು ಅದನ್ನು ಸ್ವೀಕಾರ ಮಾಡಿದ್ದು ನೆಗೆಟಿವ್ ಆಗಿರ್ಬೋದು ಅಥವಾ ರಾಂಗ್ ಆಗಿರ್ಬೋದು.
ಹ್ಮ್. ಹ್ಮ್.
ಅಂದರೆ ನನ್ನ ಬ್ರೈನಿಗೆ, ಅಂದರೆ ವೈಯಕ್ತಿಕವಾಗಿ ನನಗೆ ತಿಳಿದಿರಬೇಕು, ಅಪ್ಪ ಅಮ್ಮನ ವಿಚಾರಗಳು ಅಂತ ಬಂದಾಗ ನಾನು ಯಾವುಗಳನ್ನು ಮಾತ್ರ ಮರಿಬೇಕು, ಯಾವುಗಳನ್ನು ಮಾತ್ರ ಮರಿಬಾರ್ದು ಅನ್ನೋದು ನನಗೆ ಕಾನ್ಷಿಯಸ್ ಲೆವೆಲಲ್ಲಿ, ಅಂದರೆ ಪ್ರಜ್ಞಾವಂತಿಕೆಯಲ್ಲಿ ತುಂಬ ಚೆನ್ನಾಗಿ ಅರ್ತಿದ್ದಾಗ ನಮ್ಮ ಅಪ್ಪ ಅಮ್ಮ ಅಂತ ಹೇಳಿದಾಗ ನನಗೆ ಅವ್ರ ಮೇಲೆ ಕೋಪ ಬರೋದಾಗಲಿ, ಬೇಜಾರಾಗೋದಾಗಲಿ, ಅಥವಾ ಅವ್ರಿಗೆ ಗೊತ್ತಿಲ್ಲದೆ ಅವರು ನಮಗೆ ನೆಗೆಟಿವ್ ಎನರ್ಜಿನ ಶೇರ್ ಮಾಡೋದಾಗಲಿ, ಈ ರೀತಿಯಾದಂಥ ಯಾವುದೇ ಕಾನ್ಫ್ಲಿಕ್ಟ್ಸ್ಗಳು ನಮ್ಮ ಲೈಫಲ್ಲಿ ಇರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್. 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 ಓಕೆ, ಹಾಗಿದ್ರೆ ತಂದೆ ತಾಯಿ ಒಂದು ಸಂಬಂಧಗಳನ್ನ ಕಾಪಾಡ್ಕೊಂಡು ಬರೋದಕ್ಕೆ ಒಂದು ಮುಖ್ಯ ಪಾತ್ರವನ್ನ ವಹಿಸ್ತಾರೆ.
ಹೌದು
ಹಾಗೆ ನಾವು ಅವ್ರು ಮಾಡಿರುವಂತಹ ಒಂದು ಕಾರ್ಯಗಳಾಗಿರ್ಬೋದು ಅಥವಾ ಬೇಜಾರಾಗಿರ್ಬೋದು ಅಥವಾ ಸಂತೋಷದ ಘಟನೆಗಳನ್ನ ಎಷ್ಟು ನೆನಪಿಟ್ಕೋಬೇಕು, ಎಷ್ಟು ನೆನಪಿಟ್ಕೊಳ್ಬಾರ್ದು. ಸೊ ಮರೆಯೋದು ಅಥವಾ ನೆನಪಿಟ್ಕೊಳ್ಳೋದು ಇದು ಎರಡೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.